ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕರಾವಳಿಯಲ್ಲಿ ಕಳೆದ 2 ವಾರಗಳಿಂದ ನಿರಂತರವಾಗಿ ಮಳೆ ಬರ್ತಾ ಇತ್ತು. ಸೊ ಹಾಗೆ ಇವತ್ತು ಬೆಳಗಿಂದ ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ. ಅದಕ್ಕೋಸ್ಕರ ಇವಾಗ ಬೋರ್ಡೋ ಸ್ಪ್ರೇ ಮಾಡಬೇಕು. ಬಟ್ ಇವತ್ತು ಸ್ಟಾರ್ಟ್ ಮಾಡೋದ ಏನು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಫಸ್ಟ್ ಟೈಮ್ ಇವಾಗ ಬಿಸಿಲು ಬಂದಿರೋದು. ಸೊ ಹಾಗೆ 1-2 ಗಂಟೆನಲ್ಲಿ ತಿರ್ಗಾ ದಟ್ಟವಾದ ಮೋಡ ಹಾಕೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀವಿ. ವೈರ್ಗಳನ್ನೆಲ್ಲ ತೋಟದಲ್ಲಿ ಎಳೆದು ಸೆಟ್ ಮಾಡಿಟ್ರೆ ಅಟ್ಲೀಸ್ಟ್ ನಾಳೆಯಿಂದಾದರೂ ಚೆನ್ನಾಗಿ ಬಿಸಿಲಿದ್ರೆ ಬೋರ್ಡೋ ಸ್ಪ್ರೇಯನ್ನು ಕಂಟಿನ್ಯೂ ಮಾಡ್ಬೋದು. ಅದಕ್ಕೋಸ್ಕರ ಕಂಟಿನ್ಯೂ ಎಲ್ಲ ಶುರುನೇ ಮಾಡಿಲ್ಲ, ಹಾಗೆ ಶುರು ಮಾಡಬೇಕು ಅದನ್ನು. ಕೆಲವೊಂದು ಕೆಲಸಗಳಿದೆ, ಅದನ್ನು ಕೂಡ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಹಾಗೆಯೇ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಬ್ಲಾಗನ್ನು ಶುರು ಮಾಡ್ತಾ ಹೋಗೋಣ.
ಬೆಳಿಗ್ಗೆ 9 ಗಂಟೆ ಆಗ್ತಾ ಇದ್ದಂಗೆ ಪಿಂಗಾರ ಸಂಸ್ಥೆಯಿಂದ ತೆಂಗಿನಕಾಯಿ ಕೊಯ್ಲು ಮಾಡೋದಕ್ಕೆ ಬಂದಿದ್ದಾರೆ. 3 ಜನರ ತಂಡ ಇವಾಗ ತೆಂಗಿನಕಾಯಿ ಕೊಯ್ಲಿನ ಕೆಲಸವನ್ನು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆಯೇ ತೆಂಗಿನ ಮರದ ತುದಿ ತನಕ ಹೋಗ್ಬಿಟ್ಟು ಕ್ಲೀನ್ ಕೂಡ ಮಾಡ್ತಾರೆ. ಹಾಗೆಯೇ ಚೆನ್ನಾಗಿ ಒಣಗಿರೋ ಕಾಯಿಯನ್ನು ಸೆಲೆಕ್ಟ್ ಮಾಡಿ ಕೊಯ್ಲನ್ನು ಕೂಡ ಮಾಡ್ತಾರೆ. ಕಾಳುಮೆಣಸಿನ ಬಳ್ಳಿಗಳನ್ನು ಹಬ್ಸಿರೋ ತೆಂಗಿನ ಮರಗಳಿಗೆ ರೋಪ್ನ ಸಹಾಯದಿಂದ ಅವರಿಗೆ ಹತ್ತೋದಕ್ಕಾಗಲ್ಲ. ಅಂಥ ಮರಗಳಿಗೆ ಲ್ಯಾಡರ್ನ ಸಹಾಯದಿಂದ ಹತ್ತಿ ನಂತರ ಕೊಯ್ಲನ್ನು ಮಾಡ್ತಾರೆ. ಅಂಥ ಸಿಚುವೇಷನಲ್ಲಿ ಪ್ರೈಸ್ ಕೂಡ ಬೇರೆಯೇ ಇರುತ್ತೆ. ನಾರ್ಮಲಾಗಿ ರೋಪ್ನ ಸಹಾಯದಿಂದ ತೆಂಗಿನ ಮರಕ್ಕೆ ಹತ್ತಿ ಕೊಯ್ಲು ಮಾಡೋದಕ್ಕೆ ಒಂದು ಮರಕ್ಕೆ 50 ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ತೆಂಗಿನಕಾಯಿ ಕೊಯ್ಲು ಮಳೆ ಶುರುವಾಗೋದಕ್ಕಿಂತ ಮುಂಚೆನೇ ಮಾಡಬೇಕಿತ್ತು. ಬಟ್ ಈ ವರ್ಷ ಅಂತೂ ಮಳೆಗಾಲ ತುಂಬಾ ಬೇಗನೆ ಶುರುವಾಯ್ತಲ್ವ, ಅದಕ್ಕೋಸ್ಕರ ಎಕ್ಸ್ಪೆಕ್ಟ್ ಮಾಡ್ದಂಗೆ ಪ್ಲ್ಯಾನ್ಗಳು ಯಾವುದು ವರ್ಕೌಟ್ ಆಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿಯೇ ಇವಾಗ ಕೊಯ್ಲನ್ನು ಮಾಡಿಸ್ತಾ ಇದ್ವಿ. 2 ಗಂಟೆಗಳಲ್ಲಿ 30ರಿಂದ 35 ಮರಗಳಿಂದ ತೆಂಗಿನಕಾಯಿ ಕೊಯ್ಲನ್ನು ಮಾಡಿ ಅವರು ಹೊರಟಿದ್ದಾರೆ. ಹಾಗೆಯೇ ನಾನಿಲ್ಲಿ ಕೆಲವೊಂದು ಕೆಲಸಗಳಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಇನ್ನು ಅಡಿಕೆ ಮರಗಳಿಗೆ ಬೋರ್ಡೋ ಸ್ಪ್ರೇ ಮಾಡಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಕಾಪರ್ ಸಲ್ಫೇಟನ್ನು ಡೈಲ್ಯೂಟ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ನಾವು ಕಳೆದ ವರ್ಷ ಪೌಡರ್ ಫಾರ್ಮಲ್ಲಿ ಇದ್ದಿರೋ ಕಾಪರ್ ಸಲ್ಫೇಟನ್ನು ಯೂಸ್ ಮಾಡಿದ್ವಿ. ಈ ಬಾರಿ ಕ್ರಿಸ್ಟಲ್ ಫಾರ್ಮಲ್ಲಿರೋ ಕಾಪರ್ ಸಲ್ಫೇಟನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಥರ ನೆನೆ ಹಾಕ್ತಾ ಇದ್ದೀನಿ ಅದನ್ನು ಕರಗೋದಕ್ಕೆ. ಹಾಗೆಯೇ ಚಿಪ್ಪಿ ಸುಣ್ಣವನ್ನು ಕೂಡ ಇಲ್ಲಿ ಬೇಯಿಸ್ತಾ ಇದ್ದೀವಿ. ಚಿಪ್ಪಿ ಸುಣ್ಣಕ್ಕೆ ಕುದೀತಾ ಇರೋ ಬಿಸಿನೀರನ್ನು ಹಾಕಿ ಇಲ್ಲಿ ಬೇಯಿಸ್ತಾ ಇದ್ದೀವಿ. ಅದರ ಜೊತೆ ಇವಾಗ ಕಾಪರ್ ಸಲ್ಫೇಟನ್ನು ಮಿಕ್ಸ್ ಮಾಡಿ ಬೋರ್ಡೋ ಮಿಕ್ಸರನ್ನು ತಯಾರು ಮಾಡಿದ್ದೀವಿ. ಕಿಸಾನ್ ಕ್ರಾಫ್ಟ್ನ 4 ಸ್ಟ್ರೋಕ್ ಪಂಪನ್ನು ಯೂಸ್ ಮಾಡಿಕೊಂಡು ನಾವು ಇವಾಗ ಸ್ಪ್ರೇ ಕೆಲಸವನ್ನು ಕಂಟಿನ್ಯೂ ಮಾಡೋದಕ್ಕಂತ ಹೊರಟಿದ್ದೀವಿ. ಆಗಾಗ ಸ್ವಲ್ಪ ಮೋಡ ಆಗ್ತಾಯಿತ್ತು, ಅದಕ್ಕೋಸ್ಕರ 100 ಲೀಟರ್ನ ಬ್ಯಾರಲ್ನಲ್ಲಿ ಇವಾಗ ಔಷಧಿಯನ್ನು ತಯಾರು ಮಾಡಿದ್ದೀವಿ. ನಾವು 200 ಲೀಟರ್ನ ಬ್ಯಾರಲ್ನಲ್ಲಿ ಔಷಧಿಯನ್ನು ತಯಾರು ಮಾಡೋದಾದರೆ 2.5 kg copper sulphate ಹಾಗೆಯೇ 4 kg ಸುಣ್ಣವನ್ನು ಈ ಬಾರಿ ಯೂಸ್ ಮಾಡ್ತಾ ಇದ್ವಿ. ಕಳೆದ ವರ್ಷ 3 kg ಸುಣ್ಣವನ್ನು ಯೂಸ್ ಮಾಡ್ತಾ ಇದ್ವಿ. ಬಟ್ ಈ ವರ್ಷ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಮಳೆ ಸ್ವಲ್ಪ ಜಾಸ್ತಿಯಾಗಿ ಬರೋ ಥರ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಈ ಕಾಂಬಿನೇಷನಲ್ಲಿ ಔಷಧಿಯನ್ನು ತಯಾರು ಮಾಡ್ತಾ ಇದ್ವಿ. ಪ್ರತಿಯೊಂದು ಕೃಷಿಕರು ಅಷ್ಟೇ ಅವರ ತೋಟಕ್ಕೆ ಅನುಗುಣವಾಗಿ ಹಾಗೆಯೇ ಅವರ ಅನುಭವದ ಪ್ರಕಾರವಾಗಿ ಕೆಲವೊಂದು ಕಾಂಬಿನೇಷನ್ನ ಸ್ವಲ್ಪ ಚೇಂಜ್ ಮಾಡ್ಕೋತಾರೆ. ಸುಣ್ಣ ಅಥವಾ ಕಾಪರ್ ಸಲ್ಫೇಟನ್ನು ಸ್ವಲ್ಪ ಜಾಸ್ತಿ ಅಥವಾ ಕಡಿಮೆ ಹಾಕ್ಕೊಂಡು ಸ್ಪ್ರೇಯನ್ನು ಮಾಡ್ತಾರೆ.
ಮಳೆಗಾಲದಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರೋ ಪ್ರದೇಶಗಳಲ್ಲಂತೂ ಬೋರ್ಡೋ ಸ್ಪ್ರೇ ಅಡಿಕೆಗೆ ಸ್ಪ್ರೇ ಮಾಡೋದು ಕಂಪಲ್ಸರಿ ಅಂತಲೇ ಹೇಳ್ಬೋದು. ಬೇರೆ ಯಾವುದೇ ಆಲ್ಟರ್ನೇಟಿವ್ ಅಂತೂ ಸದ್ಯಕ್ಕಂತೂ ಖಂಡಿತವಾಗ್ಲೂ ಇಲ್ಲ ಕೊಳೆ ರೋಗದಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಹಾಗೆಯೇ ನೋಡಿ, ಸಂಜೆ ಆಗ್ತಾ ಇದ್ದಂಗೆ ಸ್ಪ್ರೇ ಕೂಡ ಕಂಪ್ಲೀಟ್ ಮಾಡಿದ್ವಿ. ಆ ಕೆಲಸ ಎಲ್ಲ ಆಗಿಬಿಟ್ಟು ಒಂದು ಸತ್ತೋಗಿರೋ ಅಡಿಕೆ ಮರ ಬಿದ್ದೋಗಿದೆ ನೋಡಿ. ಇದು ಕಳೆದ ವರ್ಷನೇ ಸತ್ತೋಗಿತ್ತು. ಇವಾಗ ಅದರಲ್ಲಿ ಕಾಳುಮೆಣಸಿನ ಬಳ್ಳಿಗಳಿತ್ತಲ್ವ, ಅದಕ್ಕೋಸ್ಕರ ನಾವು ಅದನ್ನು ಹಾಗೆ ಬಿಟ್ಟಿದ್ವಿ. ಇವಾಗ ಸಂಜೆ ಸ್ವಲ್ಪ ಗಾಳಿ ಬಂದಿತ್ತು, ಆ ಟೈಮಲ್ಲಿ ಅದು ಬಿದ್ದೋಗಿದೆ ನೋಡಿ. ಅದಕ್ಕೋಸ್ಕರ ಅಪ್ಪ ಹಾಗೆಯೇ ವರ್ಕರ ಸಹಾಯದಿಂದ ಅದನ್ನು ಏನಾದರೂ ಒಂದು ಆಲ್ಟರ್ನೇಟ್ ಸೊಲ್ಯೂಷನ್ ಮಾಡೋಣ ಅಂತ, ಅಟ್ಲೀಸ್ಟ್ ಒಂದು ವರ್ಷದ ಇಳುವರಿ ಆದರೂ ಸಿಗುತ್ತೋ ಏನೋ ಅಂತ ಪ್ಲ್ಯಾನ್ ಮಾಡೋದಕ್ಕಂತ ಇಲ್ಲಿ ಬಂದಿದ್ದೀವಿ. ಅರೌಂಡ್ ಒಂದು 15 ಫೀಟ್ ತನಕ ಅಡಿಕೆ ಮರ ನೀಟಾಗಿ ಇತ್ತು, ಎಲ್ಲೂ ಕಟ್ಟಾಗಿರಲಿಲ್ಲ. ಬಟ್ ಟಾಪ್ ಶೂಟ್ಗಳು ಇರೋ ಜಾಗದಲ್ಲಿ ಅಡಿಕೆ ಮರ ಕಟ್ಟಾಗಿತ್ತು. ಅದಕ್ಕೋಸ್ಕರ ಅಂಥ ಜಾಗದಿಂದ ನಾನು ಟಾಪ್ ಶೂಟ್ಗಳನ್ನೆಲ್ಲ ಕಟ್ ಮಾಡಿ ತಗೊಂಡೆ, ಸ್ವಲ್ಪ ಗ್ರಾಫ್ಟ್ ಮಾಡೋದಕ್ಕೆ ಬೇಕಿತ್ತು ಅದಕ್ಕೋಸ್ಕರ. ಹಾಗೆಯೇ ಉಳಿದಿರೋದನ್ನು ನೋಡಿ, ಈ ಥರ ಒಂದು ಅಡಿಕೆ ಮರಕ್ಕೆ ಒಂದು ಕಂಬವನ್ನು ಕೊಟ್ಟು ಸಪೋರ್ಟಾಗಿ ಇಟ್ಟು ಅದನ್ನು ಈ ಥರ ಕಟ್ಟಿದ್ದೀವಿ. ಅಟ್ಲೀಸ್ಟ್ ಒಂದು ವರ್ಷದ ಗರೆಗಳಂತೂ ಸಿಗ್ಬೋದು ಅಂತ ಒಂದು ಹೋಪ್ಸ್ ಇದೆ. ಮರುದಿನ ಬೆಳಿಗ್ಗೆ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಸ್ಪ್ರೇಯಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಇವಾಗ ನೋಡಿ, ಆಲ್ರೆಡಿ 2 ಬ್ಯಾರಲ್ನಲ್ಲಿ ಸುಣ್ಣವನ್ನು ಡೈಲ್ಯೂಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡಬೇಕು ವರ್ಕರ್ಸ್ ಬಂದ ಕೂಡಲೇ ಕಾಪರ್ ಸಲ್ಫೇಟನ್ನು. ಹಾಗೆಯೇ ನಿನ್ನೆ ಸಂಜೆ ಕೆಲಸ ಆಲ್ಮೋಸ್ಟ್ ಮುಗಿತಾ ಇದ್ದಂಗೆ ಸ್ವಲ್ಪ ಲೀಕೇಜ್ ಕಾಣಿಸ್ಕೊಂಡಿತ್ತು ನೋಡಿ. ಇಲ್ಲಿ ಈ ಜಾಗದಲ್ಲಿ, ಇಲ್ಲಿ ಗ್ರೀಸ್ ಹಾಕ್ತೀವಲ್ವ, ಈ ಜಾಗದಲ್ಲಿ ಸ್ವಲ್ಪ ಲೀಕೇಜ್ ಕಾಣಿಸ್ಕೊಂಡಿತ್ತು. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಟೈಟ್ ಮಾಡಬೇಕು. ಇದು ಈ ಪಿಸ್ಟನ್ಗಳು ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಆಗ್ತಾ ಇದ್ದಂಗೆ ಸೊ ಫ್ರಿಕ್ಷನ್ಗೆ ಅದರಲ್ಲಿ ಗ್ಯಾಪ್ಗಳು ಬರುತ್ತೆ. ಸೊ ಅದನ್ನು ಸ್ವಲ್ಪ ಟೈಟ್ ಮಾಡೋದಕ್ಕಾಗುತ್ತೆ ಒಂದು ಲೆವೆಲ್ ತನಕ, ಅದಾದಮೇಲೆ ರೀಪ್ಲೇಸೇ ಮಾಡಬೇಕಾಗುತ್ತೆ. ನಾನು ಅಂದರೆ ಕಳೆದ ಬಾರಿ ಕಳೆದ ಬೇಸಿಗೆನಲ್ಲೆಲ್ಲ ಗೊಬ್ಬರವನ್ನೆಲ್ಲ ಪಂಪ್ ಸಹಾಯದಿಂದಲೇ ಕೊಡ್ತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿಯಾಗಿ ರನ್ ಆಗಿದೆ ಈ ಬಾರಿ ಪ್ರತಿ ವರ್ಷಕ್ಕೆ ಕಂಪೇರ್ ಮಾಡಿದರೆ. ಇಲ್ಲಾಂದರೆ ಒಂದು 2 ವರ್ಷಕ್ಕೆ ಒಂದು ಬಾರಿ ಇದನ್ನು ಚೇಂಜ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಟೀಲ್ ಪ್ಲೇಟ್ ಥರ ಕಾಣಿಸ್ತಾ ಇದೆ ಅಲ್ವಾ, ಅದನ್ನು ಇದು ಆಲ್ಮೋಸ್ಟ್ 1 ಇಯರ್ ಆಯಿತು ಅದನ್ನು ಚೇಂಜ್ ಮಾಡಿ ಇವಾಗ. ಬಟ್ ಕಳೆದ ವರ್ಷ ಜಾಸ್ತಿಯಾಗಿ ಪಂಪನ್ನು ಯೂಸ್ ಮಾಡಿದ್ವಿ, ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಸಿಂಗಾರಕ್ಕೆ ಸ್ಪ್ರೇ ಮಾಡೋ ಟೈಮಲ್ಲೂ ಹಾಗೆಯೇ ತೋಟಕ್ಕೆ ಗೊಬ್ಬರ ಎಲ್ಲ ಅದರಲ್ಲೇ ಕೊಟ್ಟಿದ್ದೆ. ಸೊ ಅದರ ಬಗ್ಗೆಯೂ ಮಾಹಿತಿಯನ್ನು ಬ್ಲಾಗಲ್ಲಿ ಶೇರ್ ಮಾಡಿದ್ದೆ ಅಲ್ವಾ. ಸೊ ಹಾಗೆಯೇ ಇವಾಗ ಇವತ್ತು ತಿರ್ಗಾ ಬೋರ್ಡೋ ಸ್ಪ್ರೇಯನ್ನು ಕಂಟಿನ್ಯೂ ಮಾಡಬೇಕು. ಹೋಪ್ಫುಲಿ ಇನ್ನು 2 ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಮಳೆ ಬಂದ್ರೂ ತೊಂದರೆ ಇಲ್ಲ. ಸೊ ಮೊನ್ನೆ ಆ ಸಿಕ್ಕಾಪಟ್ಟೆ ಮಳೆಗಂತೂ ಭಯ ಬಿದ್ದೋಗಿದ್ವಿ, ಇದು ಗ್ಯಾಪೇ ಸಿಗಲ್ವೇನೋ ಬೋರ್ಡೋ ಸ್ಪ್ರೇ ಮಾಡೋದಕ್ಕೆ ಅಂತ. ಇದು 4 ಸ್ಟ್ರೋಕ್ ಕಿಸಾನ್ ಕ್ರಾಫ್ಟ್ನ ಪಂಪ್ ಇದು ನಾವು ಯೂಸ್ ಮಾಡ್ತಾ ಇರೋದು. ಹಾಗೆಯೇ ಇನ್ನೊಂದು ಪಂಪನ್ನು ಆರ್ಡ್ರ್ ಮಾಡಿದ್ದೀನಿ ಇವಾಗ, 4 ಸ್ಟ್ರೋಕ್ ಇದೆ. ಬಟ್ ಅದು ಒಬ್ರಿಗೆ ಮಾತ್ರ ಸ್ಪ್ರೇ ಮಾಡೋದಕ್ಕಾಗೋದು ಅದರಲ್ಲಿ. ಅದು ಏನಕ್ಕೆ ಅಂತ ಹೇಳಿದ್ರೆ, ದೋಟಿಯಲ್ಲಿ ಸ್ಪ್ರೇ ಮಾಡ್ತಾಯಿದ್ರೆ ಆ ಪಂಪನ್ನು ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ ಬೇಕಾಗಿರೋ ಕಡೆಗೆ. ಅದಕ್ಕೋಸ್ಕರ ಒಂದು ಬ್ಯಾಕಪ್ಗೆ ಅಂತ ಇರಲಿ ಅಂತ. ಸೀಸನ್ನಲ್ಲಿ ಪಂಪ್ ಹಾಳಾಗಿಬಿಟ್ರೆ ಅದನ್ನು ರಿಪೇರ್ ಮಾಡೋದಕ್ಕೂ ಟೈಮ್ ಸಿಗಲ್ಲ, ಹಾಗೆಯೇ ಶಾಪ್ಗಳಲ್ಲೂ ಅಷ್ಟೇ ತುಂಬಾ ಬ್ಯುಸಿಯಾಗಿರ್ತಾರೆ. ಸೊ ಆವಾಗ ಇಮಿಡಿಯೇಟಾಗಿ ಸಿಗಲ್ಲ. ಅದಕ್ಕೋಸ್ಕರ ಒಂದು ಬ್ಯಾಕಪ್ಗೆ ಒಂದು ಪಂಪ್ ಬೇಕು. ಹಾಗೆಯೇ ದೋಟಿಯಲ್ಲೂ ಕೂಡ ಬಿಡ್ಬೋದು ಆವಾಗ.
ಯಾವ ಪಂಪನ್ನು ಪರ್ಚೇಸ್ ಮಾಡಿದ್ದೀನಿ ಪ್ರತಿಯೊಂದರ ಬಗ್ಗೆನೂ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಾನು ತೋರಿಸ್ತೀನಿ ಖಂಡಿತವಾಗ್ಲೂ. ಹಾಗೆಯೇ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗ ಬೆಳಿಗ್ಗೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಸ್ವಲ್ಪ ನರ್ಸರಿ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೆ. ಹಾಗೆಯೇ ಇಲ್ಲಿ ಸ್ವಲ್ಪ ಗಿಡಗಳೆಲ್ಲ ಇತ್ತು, ಸೊ ಅದನ್ನೆಲ್ಲ ಇವಾಗ ಶಿಫ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಗಬೇಕಿನ್ನು. ನೋಡಿ, ಒಂದು 2 ವಾರದ ಮಳೆಗೆ ಸಿಕ್ಕಾಪಟ್ಟೆ ಕಳೆಗಳೆಲ್ಲ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನಿಂಗ್ ಕೆಲಸ ಇದೆ. ಹಾಗೆಯೇ ನಾಳೆಯಿಂದ ಸ್ವಲ್ಪ ಹಿಪ್ಪಲಿಯನ್ನು ಪ್ಲ್ಯಾಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಕೆಲಸ ಬಾಕಿ ಇದೆ, ಒಂದೊಂದಾಗಿ ಮಾಡ್ತಾ ಹೋಗಬೇಕು. ಇವಾಗಂತೂ ಸದ್ಯಕ್ಕೆ ಫಸ್ಟ್ ಪ್ರಿಯಾರಿಟಿ ಬೋರ್ಡೋ ಸ್ಪ್ರೇ ಮಾಡೋದೇ. ಸೊ ಅದು ಕಂಪ್ಲೀಟ್ ಆಗಿಲ್ಲ ಅಂದರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ, ತಿರ್ಗಾ ಮಳೆ ಕಂಟಿನ್ಯೂಸ್ ಆಗಿ ಬರೋದಕ್ಕೆ ಶುರುವಾದಾಗ. ಅದಕ್ಕೋಸ್ಕರ. ಹಾಗೆಯೇ 2 ತಿಂಗಳ ಹಿಂದೆ ಒಂದು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ, ಅಡಿಕೆ ಗಿಡಗಳನ್ನು ಒಳ್ಳೆ ಬೀಜಗಳನ್ನು ಸೆಲೆಕ್ಟ್ ಮಾಡಿ ಗಿಡಗಳನ್ನು ಮಾಡ್ತಾಯಿದ್ದೀವಿ ಅಂತ. ಇದು ನಮಗೆ ನಾಟಿ ಮಾಡೋದಕ್ಕೆ, ನರ್ಸರಿ ಸೇಲ್ಗೇನೂ ಅಲ್ಲ. ಇವಾಗ ನೋಡಿ ಈ ಥರ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಒಂದು ಮಳೆ ಬಿದ್ದ ಮೇಲೆ ಚೆನ್ನಾಗಿ ಬರೋದಕ್ಕೆ ಶುರುವಾಗಿದೆ. ಹಾಗೆಯೇ ಅಪ್ಪ ನೋಡಿ ಮೊನ್ನೆ ಸ್ವಲ್ಪ ಸುಡು ಮಣ್ಣನ್ನೆಲ್ಲ ಹಾಕಿದರು. ತರಕಾರಿಗೆ ಅಂತ ಒಂದು 4 ಗೋಣಿಚೀಲ ಇಟ್ಟಿದ್ವಿ. ಸೊ ಹಾಗೆ ಅದರಲ್ಲೇ ಸ್ವಲ್ಪ ಸುಡು ಮಣ್ಣನ್ನು ಗಿಡಗಳಿಗೆ ಹಾಕ್ತಾ ಇರೋದು, ಚೆನ್ನಾಗಿ ಬರುತ್ತೆ ಆವಾಗ.
ಹಾಗೆಯೇ ನರ್ಸರಿನಲ್ಲಿ ನೋಡಿ, 3 ವಾರಗಳ ಹಿಂದೆ ಗ್ರಾಫ್ಟ್ ಮಾಡಿರೋ ಕಾಳುಮೆಣಸಿನ ಗಿಡಗಳು ಇವಾಗ ಚಿಗುರುಕೊಳ್ಳೋದಕ್ಕೆ ಶುರುವಾಗಿದೆ. ಮೂರಲ್ಲ, ಆಲ್ಮೋಸ್ಟ್ ಒಂದು ತಿಂಗಳು ಆಗ್ತಾನೆ ಬಂತು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಒಂದು ಒಂದು ಎಲೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ. ಇನ್ನೂ ದಿನಗಳು ಬೇಕು ಇದು ಇನ್ನು ಸೇಲ್ ಮಾಡೋದಕ್ಕೆ. ಬಟ್ ಇವಾಗ ಗ್ರೋತ್ ಅಂತೂ ಚೆನ್ನಾಗಿದೆ. ಇವಾಗ ಸ್ವಲ್ಪ ಕೆಲವೊಂದು ದಿನಗಳಿಂದ ಬಿಸಿಲು ಕೂಡ ಇದೆ. ಹಾಗೆಯೇ PVC ಪೈಪ್ಗಳಲ್ಲಿ ನಾನು ನಾಟಿ ಮಾಡಿರೋದನ್ನು ಒಂದು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಇದರಲ್ಲಿ ನೋಡಿ ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ ಟಾಪ್ ಶೂಟ್ಗಳು. ಒಂದು ಟಾಪ್ ಶೂಟ್ ಹಾಗೆಯೇ ಒಂದು ನಾರ್ಮಲ್ ಗ್ರಾಫ್ಟೆಡ್ ಗಿಡವನ್ನು ನಾಟಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಶೇಡ್ ನೆಟ್ ಕೂಡ ಇತ್ತು, ಅದಕ್ಕೋಸ್ಕರ ನಾರ್ಮಲಾಗಿ ಬಿಸಿಲಲ್ಲಿ ನಾಟಿ ಮಾಡಿರೋದಕ್ಕಿಂತ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ. ಡಿಫ್ರೆನ್ಸ್ ಅಂತೂ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಡೈರೆಕ್ಟ್ ಸನ್ಲೈಟ್ ಬಿದ್ದಿರೋದ್ರಲ್ಲಿ ಇಷ್ಟೊಂದು ಗ್ರೋತ್ ಇಲ್ಲ, ಇದು ಶೇಡ್ ನೆಟ್ ಕೆಳಗಡೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ಗ್ರೋತ್ ಚೆನ್ನಾಗಿದೆ ಕಂಪ್ಯಾರಿಟಿವ್ಲಿ. ಹಾಗೆಯೇ ಸ್ಪ್ರೇಯಿಂಗ್ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ಸಂಜೆ ಆಗ್ತಾ ಇದ್ದಂಗೆ ತಿರ್ಗಾ ಮಳೆ ಬರೋದಕ್ಕೂ ಶುರುವಾಗಿತ್ತು.
ಜೋರಾಗಿ ಮಳೆ ಬಂತು. ಹಾಗೆ ಇವತ್ತಿನ ಸ್ಪ್ರೇಯಿಂಗ್ ಕೆಲಸ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ. ಲಾಸ್ಟ್ ಹತ್ತಿರೋ 2 ಮರಗಳಿಗಂತೂ ಹತ್ತಲೇಬೇಕು, ಅಷ್ಟಾಗಿ ಜೋರಾಗಿ ಬಂದಿತ್ತು. ಸೊ ಹಂಗೆ ಅದೆಲ್ಲ ಆಗಿ ವರ್ಕರ್ಸ್ ಮನೆಗೆ ಹೋದರು. ನಾನು ಈ ಕಡೆ ತೋಟದ ಕಡೆ ಬಂದೆ ಹಿಪ್ಪಿಲಿ ಕಟ್ಟಿಂಗ್ಸ್ಗಳನ್ನು ರೆಡಿ ಮಾಡೋದಕ್ಕೆ. ಅದಕ್ಕೋಸ್ಕರ ಇವಾಗ ಕಟ್ಟಿಂಗ್ಸ್ಗಳನ್ನೆಲ್ಲ ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಮನೆ ಕಡೆ ತೊಗೊಂಡೋಗ್ಬೇಕು. ಹಾಗೆಯೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಮೈಸೂರು ಕಡೆಯಿಂದ ಬೇಕು ಅಂತ ಹೇಳಿದ್ದಾರೆ. ಅರೌಂಡ್ ಒಂದು 1000 ಕಟ್ಟಿಂಗ್ಸ್ ಆಗಬೇಕು, ಅದಕ್ಕೋಸ್ಕರ ಪ್ರಿಪೇರ್ ಮಾಡೋದಕ್ಕಂತ ಹೊರಟಿದ್ದೀನಿ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮದೇನಾದರೂ ಅನಿಸಿಕೆಗಳು ಅಥವಾ ಅಭಿಪ್ರಾಯಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ನಮ್ಮ WhatsApp ನಂಬರನ್ನು ಕೂಡ ಕೊಟ್ಟಿರ್ತೀನಿ, ಅದನ್ನು ಮೂಲಕ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಾದರೆ ಖಂಡಿತವಾಗ್ಲೂ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.